ನಮಸ್ಕಾರ. ಧರ್ಮಸ್ಥಳ ಇಷ್ಟು ದಿನ ನಮಗೆ ಒಂದು ಪುಣ್ಯಕ್ಷೇತ್ರ, ಅನ್ನದಾನ ಮಾಡುವಂಥ ಕ್ಷೇತ್ರ ಅಂತ ಕಿವಿಗೆ ಬೀಳ್ತಾಯಿತ್ತು. ಇತ್ತೀಚೆಗೆ ಅಲ್ಲಿ ಕೊಲೆಗಳಿವೆ, ಕೊಲೆಗಳಾಗಿವೆ, ಎಷ್ಟೋ ಜನ ಹೂತು ಹಾಕಿದ್ದಾರೆ, ಇಂಥ ಕೇಸ್ಗಳಿಗೆ ಹೆಚ್ಚಾಗಿ ಕೇಳಿಸ್ತಾ ಇದೆ. ಬೇಜಾರಾಗುತ್ತೆ. ನಾವು ನಂಬಿದಂಥ ದೇವರ ಬಗ್ಗೆ ಅಥವಾ ನಾವು ನಂಬಿದಂಥ ದೇವಸ್ಥಾನದ ಬಗ್ಗೆ ಈ ರೀತಿಯೆಲ್ಲ ಅಪಪ್ರಚಾರ ಆಗ್ತಾ ಇರೋದು ಕೇಳಿದ್ರೆ ಸ್ವಲ್ಪ ಮನಸ್ಸಿಗೆ ನೋವಾಗುತ್ತೆ. ಈ ಹೊಸ ಹೊಸ ಕೇಸ್ಗಳು ಬರ್ತಾ ಇದೆಯಲ್ಲ, ಅದರಲ್ಲಿ ಒಂದು ಚೆನ್ನಾಗಿರೋ ಒಂದು ಕೇಸಿದೆ. ಅದೇನಪ್ಪ ಅಂದರೆ ಅನನ್ಯ ಭಟ್ ಮಿಸ್ಸಿಂಗ್ ಅವ್ರ ಕೊಲೆ ಕೇಸು. ಈ ಕೇಸಲ್ಲಿ ಅವ್ರ ತಾಯಿಯವರು ಸುಜಾತಾ ಭಟ್ ಅವ್ರು ಹೇಳೋ ಪ್ರಕಾರ ಅನನ್ಯ ಭಟ್ MBBS ಮಾಡ್ತಿರ್ತಾರೆ ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ. ಅವರು 2003ರಲ್ಲಿ ಧರ್ಮಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಜೊತೆಗೆ ಒಂದು ನಾಲ್ಕೈದು ಜನ ಫ್ರೆಂಡ್ಸು ಇರ್ತಾರೆ. ಸೊ ಆವಾಗ ನಾಲ್ಕೈದು ಜನ ಫ್ರೆಂಡ್ಸ್ ಇದ್ದಾಗ ಇವ್ರು ಮಿಸ್ಸಿಂಗ್ ಆಗ್ತಾರೆ ಅಲ್ಲಿಂದ. ಯಾಕಂದರೆ ಅವ್ರು ಬಟ್ಟೆ ತರಕಂತ ಹೋಗ್ತಾರೆ, ಇವ್ರು ಒಬ್ಬರೇ ನಿಂತ್ಕೊಂಡಿರ್ತಾರೆ. ಇವ್ರನ್ನ ಅಲ್ಲಿಂದ ಯಾರೋ ಕರ್ಕೊಂಡು ಹೋಗ್ತಾರೆ ಅಥವಾ ಕಿಡ್ನಾಪ್ ಮಾಡ್ತಾರೆ ಅಂತ. ಆಮೇಲೆ ಮಿಸ್ಸಿಂಗು, ಕೊಲೆ, ಆಮೇಲೆ ಅದಾಗಿ ಒಂದಷ್ಟು ದಿವಸ ಬಿಟ್ಬಿಟ್ಟು, ಒಂದು 2 ದಿವಸ ಬಿಟ್ಬಿಟ್ಟು ಸುಜಾತಾ ಭಟ್ ಅವರು ಧರ್ಮಸ್ಥಳ ಬೆಳ್ತಂಗಡಿ ಸ್ಟೇಷನ್ಗೆ ಬರ್ತಾರೆ. ಬೆಳ್ತಂಗಡಿ ಸ್ಟೇಷನ್ಗೆ ಬಂದುಬಿಟ್ಟು ನನ್ನ ಮಗಳು ಕಾಣೆ ಆಗಿದ್ದಾಳೆ, ಈ ಕಾಣೆ ಆಗಿದ್ದಾಳೆ ಅಂತ ಇವ್ರಿಗೆ ಫೋನ್ ಮಾಡಿ ಹೇಳಿದ್ದು ಅವ್ರ ಫ್ರೆಂಡ್ಸು, ಯಾರು ಅನನ್ಯ ಭಟ್ ಫ್ರೆಂಡ್ಸು, ನಿಮ್ಮ ಮಗಳು ಹಿಂಗೆ ಕಾಣೆ ಆಗಿದ್ದಾಳೆ ಅಂತ. ಅದಕ್ಕೆ ಅವ್ರು ಬಂದ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಡುವಾಗ ಬೆಳ್ತಂಗಡಿ ಸ್ಟೇಷನ್ ಅವರು ಇವ್ರು ಕಂಪ್ಲೇಂಟ್ ತೊಗೊಳಲ್ಲ. ಏಯ್ ಹೋಗಮ್ಮ, ನಿನ್ನ ಮಗಳು ಯಾರ್ದಾರ ಜೊತೆ ಓಡೋಗಿರ್ಬೇಕು, ನಿನ್ನ ಕಂಪ್ಲೇಂಟ್ ತೊಗೊಳಕ್ಕಾಗಲ್ಲ ಅಂತ ಹೇಳಿ ಇವ್ರನ್ನ ಹೊರಗೆ ಕಳಿಸ್ತಾರೆ. ಇವ್ರು ಕೂತ್ಕೊಂಡಿರ್ತಾರೆ, ಪಾಪ ಚಿಂತೆ ಮಾಡ್ತಾ ಒಂದು ಕಡೆ ಕೂತ್ಕೊಂಡಿರ್ತಾರೆ. ಆವಾಗ ಒಂದು ನಾಲ್ಕು ಜನ ಬಂದ್ಬಿಟ್ಟು ಇವ್ರನ್ನೂ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟು ಒಂದು ರೂಮಲ್ಲಿ ಕೂಡ ಹಾಕ್ತಾರೆ. ಕೂಡ ಹಾಕಿ ಒಂದು ಚೇರಿಗೆ ಇವ್ರನ್ನ ಕಟ್ ಹಾಕ್ತಾರಂತೆ. ಆ ಕಟ್ ಹಾಕಿರೋ ಮಾರ್ಕ್ಗಳು ಇನ್ನೂವರೆಗೂ 23 ವರ್ಷದ ಹಿಂದೆ ನಡೆದಿದ್ದು, ಕೈ ಕಟ್ ಹಾಕಿದ್ದು ಇನ್ನೂವರೆಗೂ ಅವ್ರ ಕೈಯಲ್ಲಿ ಮಾರ್ಕ್ ಇದೆ. ಪಾಪ ಅಷ್ಟು ಬಿಗಿಯಾಗಿ ಕಟ್ ಹಾಕಿರ್ತಾರೆ. ಸೊ ಕಟ್ ಹಾಕಿದಾಗ ಆಮೇಲೆ ತಲೆಗೆ ಹಿಂಗೆ ಹೊಡಿತಾರಂತೆ, ಇಲ್ಲಿ ಇಲ್ಲಿ ಹೊಡಿತಾರಂತೆ, ಇವ್ರಿಗೆ ಪ್ರಜ್ಞೆ ಹೋಗ್ಬಿಡುತ್ತೆ. ಮಾರನೇ ದಿವಸ ಬೆಳಗ್ಗೆ ಎದ್ದು ನೋಡಿದ್ರೆ ಬೆಂಗಳೂರಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಇರ್ತಾರೆ ಇವರು. ಮಾರನೇ ದಿವಸ ಧರ್ಮಸ್ಥಳದಲ್ಲಿ ಇವತ್ತು ಹೊಡಿತಾರೆ, ಮಾರನೇ ದಿವಸ ಬೆಳಗ್ಗೆ ಒಂದು ಹಾಸ್ಪಿಟ್ಲಲ್ಲಿ ಇವ್ರು ಅಡ್ಮಿಟ್ ಇರ್ತಾರೆ. ಆಮೇಲೆ ಇದೆಲ್ಲ ಆದಮೇಲೆ ಅವರು ಎಲ್ಲ ಈಗ ಅನನ್ಯ ಭಟ್ ಫೋಟೋಗಳನ್ನ ಫಸ್ಟಿಗೆ ಇವ್ರು ತೋರಿಸ್ಲಿಲ್ಲ. ಅವರೆಲ್ಲ ಡಾಕ್ಯುಮೆಂಟ್ಸು, ಫೋಟೋಸು ಎಲ್ಲ ಸುಟ್ಟಾಕ್ಬಿಟ್ಟಿರ್ತಾರೆ. ಯಾರ ಮೇಲೆ ಇವ್ರು ಯಾರು ಅಪೋಸಿಟ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾರೆ, ಅವರೆಲ್ಲ ಇವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಸುಟ್ಟಾಕ್ಬಿಟ್ಟಿರ್ತಾರೆ. ಸುಟ್ಟು ಹಾಕಿದಾಗ ಇವ್ರ ಕಡೆ ಫೋಟೋ ಇಲ್ಲ, ಅವ್ರ ಡಾಕ್ಯುಮೆಂಟ್ಸ್ ಏನೂ ಇರಲ್ಲ. ಸೊ ಅದೆಲ್ಲ ಆದಮೇಲೆ ಇತ್ತೀಚೆಗೆ 2003ರಲ್ಲಿ ಇವ್ರು ಕಂಪ್ಲೇಂಟ್ ಕೊಟ್ಟಾದಮೇಲೆ ಇತ್ತೀಚೆಗೆ ಮತ್ತೆ ಬರ್ತಾರೆ. ಯಾಕಂದರೆ SIT ತನಿಖೆ ಆಗ್ತಿದೆ ಅಲ್ಲ, ಬುರುಡೆ ಬುರುಡೆಗಳ ಬಗ್ಗೆ ತನಿಖೆ ಆಗ್ತಾಯಿದೆಯಲ್ಲ, ಸೊ ಆವಾಗ ಅದನ್ನೆಲ್ಲ ಟಿವಿಯಲ್ಲಿ ನೋಡಿಬಿಟ್ಟು ನನ್ನ ಮಗಳ ಅಸ್ಥಿನಾದರೂ ಕೊಡಿ, ನಾನು ಬ್ರಾಹ್ಮಣರು, ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ಅವಳಿಗೆ ಮೋಕ್ಷ ಕೊಡಿಸ್ತೀನಿ ಅಥವಾ ಆ ಸಂಪ್ರದಾಯದ ಪ್ರಕಾರ ಅವಳನ್ನ ದಹನ ಮಾಡ್ತೀನಿ ಅಂತ ಏನೋ ಹೇಳ್ತಾರೆ. ಆ ಅಸ್ಥಿ ಕೊಡಿ, DNA test ಮಾಡಿ ನಂದು ಅದು ಅಸ್ಥಿ ಕೊಡಿ ಅಂತ ಬಂದಿದ್ದಾರೆ. ಇದನ್ನು ನೋಡಿಬಿಟ್ಟು ಆಮೇಲೆ ಒಂದಷ್ಟು ಇದೆಲ್ಲ ಆದಮೇಲೆ SIT ಅವರು ಇವ್ರ ಬಗ್ಗೆ ಒಂದು ಸ್ವಲ್ಪ ಎಂಕ್ವೈರಿ ಮಾಡಬೇಕು ಅಂತ ಹೇಳಿ <clears throat> enquiry ಮಾಡ್ತಾರೆ. ಎಂಕ್ವೈರಿ ಮಾಡಿದಾಗ ಇವರು 2007ರವರೆಗೂ, 1999ರಿಂದ 2007ರವರೆಗೂ ಶಿವಮೊಗ್ಗದ ರಿಪ್ಪನ್ಪೇಟೆಯಲ್ಲಿರ್ತಾರೆ. ಹೌದು, ಇವ್ರ ಪ್ರಕಾರ 2003ರಲ್ಲಿ ಇವರು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿರ್ತಾರೆ. ಆದರೆ ಇಲ್ಲಿ ಬಂದು ನೋಡಿದ್ರೆ ರಿಪ್ಪನ್ಪೇಟೆಯಲ್ಲಿ ಇವ್ರು ಇರ್ತಾರೆ. ಬಹುಶಃ ನನಗನ್ನಿಸಿದ ಮಟ್ಟಿಗೆ ಬೆಳಗ್ಗೆ ಶಿವಮೊಗ್ಗದಿಂದ ಕೋಲ್ಕತ್ತಾಕ್ಕೆ ಹೋಗಿ ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡಿಬಿಟ್ಟು ಸಂಜೆ ಮತ್ತೆ ಇಲ್ಲಿ ಬಂದು ಇಲ್ಲಿ ರಿಪ್ಪನ್ಪೇಟೆಯಲ್ಲಿ ಉಳ್ಕೋತಾ ಇದ್ರು ಅನಿಸುತ್ತೆ, ಇರ್ಬೋದೇನಪ್ಪ, ನಮಗಂತೂ ಗೊತ್ತಿಲ್ಲ. ಅದಾದಮೇಲೆ ಅಕ್ಕಪಕ್ಕದ ಮನೆಯವ್ರನ್ನ ವಿಚಾರಣೆ ಮಾಡಿದಾಗ ಇವ್ರಿಗೆ ಮಕ್ಕಳೇ ಇರಲಿಲ್ಲ ಅನ್ನೋದು ಒಂದು ಸುದ್ದಿ ಗೊತ್ತಾಗುತ್ತೆ. ಇವ್ರ ಮಕ್ಕಳು ಇರಲಿಲ್ಲ. ಹಾಗೆ ಆಗಿನ ಕಾಲದಲ್ಲಿ ಒಂದು ಯಾವುದೋ ನ್ಯೂಸ್ ಪೇಪರ್ ಇತ್ತಂತೆ. ಆ ನ್ಯೂಸ್ ಪೇಪರಲ್ಲಿ ಇವ್ರದ್ದು ಆರ್ಟಿಕಲ್ ಪಬ್ಲಿಷ್ ಆಗಿರುತ್ತೆ. ಅದೇನಪ್ಪ ಅಂದರೆ, ಇವರು ತುಂಬ ನಾಯಿ ಪ್ರೇಮಿಗಳು. ಗಂಡ ಹೆಂಡತಿ ಇಬ್ಬರು ನಾಯಿ ಪ್ರೇಮಿಗಳು. ಗಂಡ ಹೆಂಡತಿ ಅನ್ನೋಕ್ಕಿಂತ ಲಿವಿಂಗ್ ಟುಗೆದರಲ್ಲಿ ಇದ್ರಂತೆ ಇವರು. ಪ್ರಭಾಕರ್ ಅನ್ನೋರ ಜೊತೆ ಇವರು ಲಿವಿಂಗ್ ಟುಗೆದರಲ್ಲಿ ಇದ್ರಂತೆ. ಅಂದರೆ ಅವ್ರು ಪ್ರಭಾಕರ್ ಭಟ್ ಅಲ್ಲ, ಅವರ ಹೆಸರು ಪ್ರಭಾಕರ್ ಅನ್ನೋರು ಅವ್ರ ತಾಯಿ ಹುಷಾರಿಲ್ಲದೆ ಇರದೇ ಇರಬೇಕಾದ್ರೆ ಇವ್ರನ್ನ ಕರ್ಕೊಂಡ್ಬಂದಿರ್ತಾರೆ. ಅದಾಗಿ ಇವ್ರು ಬಂದು ಒಂದು 20 ದಿವ್ಸಕ್ಕೆ ಅವ್ರ ತಾಯಿಯನ್ನು ತೀರ್ಕೊಡ್ತಾರೆ. ತೀರ್ಕೊಂಡ ನಂತರ ಅವ್ರು ಇಬ್ಬರು ಜೊತೆಯಲ್ಲೇ ಇದ್ರಂತೆ. ಸೊ ನನಗೊಂದು ಕನ್ಫ್ಯೂಷನ್ ಏನಪ್ಪ ಅಂದರೆ, 2003ರಲ್ಲಿ ರಿಪ್ಪನ್ಪೇಟೆನಲ್ಲೂ ಇರ್ತಾರೆ, ಕೋಲ್ಕತ್ತಾದಲ್ಲೂ ಇರ್ತಾರೆ. ಹಾಗೇ ಇವ್ರಿಗೆ ಅವಾಗ ಮಕ್ಕಳಿರಲ್ಲ. ಆದರೂ ಮಣಿಪಾಲದಲ್ಲಿ ಓದ್ತಾ ಇರೋ ಇವ್ರ ಮಗಳು ಧರ್ಮಸ್ಥಳದಲ್ಲಿ ಕಾಣೆ ಆಗ್ತಾಳೆ. 2003ರಲ್ಲಿ ಕಾಣೆಯಾಗಿರೋ ಮಗಳ ಕಂಪ್ಲೇಂಟ್ ಕೊಡೋಕ್ಕೆ 2025ರಲ್ಲಿ ಇವ್ರು ಬರ್ತಾರೆ ಅಂದರೆ ಇದ್ರ ಬಗ್ಗೆ ನನಗೂ ಏನೂ ಅರ್ಥ ಆಗ್ತಿಲ್ಲ. ಇದ್ರ ಬಗ್ಗೆ ಇನ್ನೂ ತನಿಖೆಗಳಾಗಬೇಕು. ಆದರೆ ನನ್ನ ಒಂದು ವಾದ ಏನಪ್ಪ ಅಂದರೆ, ಯಾಕೆ ಧರ್ಮಸ್ಥಳ ಬುರುಡೆ ಕೇಸ್ ಬಂತು, ಬುರುಡೆ ಸಿಗಲಿಲ್ಲ. ಈಗ ಬುರುಡೆ ಬಿಡೋರೆಲ್ಲ ಬರ್ತಾ ಇದ್ದಾರೆ. ಇನ್ನು ಯಾವ ಬುರುಡೆ ಏನಾಗುತ್ತೋ? ಒಂದು 3 ಬುರುಡೆಗಳು ಇಷ್ಟು ದಿವಸ ತುಂಬ ಧರ್ಮಸ್ಥಳ ವಿರುದ್ಧ ಮಾತಾಡ್ತಾಯಿದ್ರು. ಆ ಬುರುಡೆಗಳು ಏನಾದರೂ ಈ ಬುರುಡೆಗಳನ್ನ ತಂದುಬಿಟ್ಟಿದಾರ ಅಂತ. ಬಟ್ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಒಂದು ಚೆನ್ನಾಗಿರೋ ಒಂದು ಬುರುಡೆ ಇದೆ. ಅದು ಬುರುಡೆ ಬಿಟ್ಟರ ಪ್ರಕಾರ ಅವ್ರು ಹೂತು ಹಾಕಿರೋದೆಲ್ಲ ಹೈನಾಗಳು, ಉಡಗಳು, ಇಂಥವೆಲ್ಲ ಬಂದ್ಬಿಟ್ಟು 5 ಅಡಿ ಆಳಕ್ಕೆ ಹೋಗಿ ಬುರುಡೆಗಳು, ಮಾಂಸ ಎಲ್ಲ ತಿಂದುಬಿಡ್ತಾವಂತೆ. ಸೊ ಅನನ್ಯ ಭಟ್ಟದ್ದು ಹಾಗಾಗಿದ್ದರೆ ತುಂಬ ಬೇಜಾರಾಗುತ್ತೆ. ಅವ್ರ ತಾಯಿಗೆ ನ್ಯಾಯ ಒದಗಿಸ್ಲೇಬೇಕು. ಅಮ್ಮ, ಒಂದು ಕೆಲಸ ಮಾಡಿ, SSLC marks card ಸಿಗುತ್ತಲ್ಲ, ಹಾಲ್ ಟಿಕೆಟು, ಮಾರ್ಕ್ಸ್ ಕಾರ್ಡು, ಆಮೇಲೆ PUCದು ಸಿಗ್ಬೋದಲ್ಲ ಅನನ್ಯ ಭಟ್ ಅವ್ರದ್ದು, ಅದನ್ನ ಸ್ವಲ್ಪ ಸಬ್ಮಿಟ್ ಮಾಡಿಬಿಡಮ್ಮ. ನಾವು ಬರ್ತೀವಿ ನಿನ್ನ ಜೊತೆ ಹೋರಾಟಕ್ಕೆ, ನೋಡೇ ಬಿಡೋಣ. ನಿಮ್ಮ ಮಗಳು ಸಿಗೋವರೆಗೂ ನಾವು ಬಿಡೋದೇ ಬೇಡ, ನೋಡೋಣ. ಆಯ್ತಮ್ಮ? ಫೋಟೋನೂ ಬಿಟ್ಟಿದ್ದೀರ, ಬಟ್ ಆವಾಗ ಇಲ್ಲದಿರೋ ಫೋಟೋ ಇವಾಗ ಯಾಕೆ ಬಂತು, ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಆ ನೀಲಿ ಬಟ್ಟೆನಮ್ಮ ಅದು? ಇನ್ನೊಂದು ಸ್ವಲ್ಪ ಸೆಂಟ್ರಾಗೆಲ್ಲ ಹಾಕ್ಬೋದಾಗಿತ್ತಲ್ಲ ಅದನ್ನು. ಹೋಗಲಿ ಬಿಡಿ. ಆ ತಾಯಿ ಏನಾದರೂ ನಿಜಾನೇ ಹೇಳ್ತಾ ಇದ್ದರೆ, ಆ ತಾಯಿಯ ಮಗಳು ಅನನ್ಯ ಭಟ್ ಅನ್ನೋಳು ಕಾಣೆನೇ ಆಗಿದ್ದರೆ, ದೇವರಲ್ಲಿ ನಾವು ಬೇಡ್ಕೋತೀವಿ, ಅವಳ ಆಸ್ತಿ ಆದರೂ ಸಿಗಲಿ. ಅಕಸ್ಮಾತ್ ಅದು ಸುಳ್ಳಾಗಿ ಈ ತಾಯಿ ಏನಾದರೂ ಸುಳ್ಳು ಸುಳ್ಳೇ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದರೆ, SIT ಇದೆ, ತನಿಖೆ ಚೆನ್ನಾಗಿ ಮಾಡ್ತಾರೆ. ಮುಂದೆ ತಾವು ತೋಡಿದ ಕೆಡ್ಡಕ್ಕೆ, ಆ ಕೆಡ್ಡ ಅನ್ನೋಕ್ಕಿಂತ ಅಲ್ಲೇ ತೆಗೆದಿದ್ದಾರಲ್ಲ ಈಗ ಒಂದು 17 18, ಅದರಲ್ಲಿ ಇವರೇ ಬೀಳ್ತಾರೆ ಅನಿಸುತ್ತೆ. ಆದರೆ ಧರ್ಮಸ್ಥಳಕ್ಕೆ ಮಂಜುನಾಥನ ಆಶೀರ್ವಾದ, ಅಣ್ಣಪ್ಪ ಸ್ವಾಮಿಯ ಶಕ್ತಿ ಎರಡು ಇರೋವರೆಗೂ ಇಂಥ 100 ಬರಲಿ ರೀ, 100 ಯಾಕೆ, 1000 ಬರಲಿ. ಕಿತ್ಕೊಳ್ಳೋಕ್ಕಾಗಲ್ಲ, ಹೋಗಲಿ. ಇದನ್ನೂ ಕಿತ್ಕೊಳ್ಳೋಕ್ಕಾಗಲ್ಲ, ಇದನ್ನೂ ಕಿತ್ಕೊಳ್ಳೋಕ್ಕಾಗಲ್ಲ, ಹೋಗಲಿ. ನೋಡಿ, ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡಿ, ಧರ್ಮಾಧಿಕಾರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ನೀವು ಹಂಚ್ಕೊಳ್ಳಿ ಬಿಡಿ, ನಾವು ಅದ್ರ ಬಗ್ಗೆ ಮಾತಾಡಲ್ಲ. ಧರ್ಮಸ್ಥಳದ ಬಗ್ಗೆ ಮಾತ್ರ ದಯಮಾಡಿ ಮಾತಾಡಬೇಡಿ, ಆಯಿತಾ? ಇದು ನನ್ನ ಅನಿಸಿಕೆ. ಇನ್ನೊಂದಷ್ಟು ಡೌಟ್ಗಳೇನಾದರೂ ಬಂದರೆ ಇದೇ ಚಾನಲಲ್ಲಿ ಹಾಕ್ತಾ ಇರ್ತೀನಿ, ನೋಡೋಣ. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಜೈ ಶ್ರೀರಾಮ್, ಜೈ ಮಹಾಕಾಲ್, ನಮಸ್ತೆ.